ಒಂದು ನಾವು ಈ ಹೋರಾಟವನ್ನು ವಾಪಸ್ ತಕೊಳ್ಳುವಂತ ಮಾತ ಇಲ್ರಿ. ಯಾಕಂದ್ರ ನಮಗ ಭಾಳ ತೊಂದರೆ ಆಗೈತಿ. ಮತ್ತ ಈಗೇನ್ ನಾವು ನಮ್ಮ ಹೋರಾಟಕ್ಕೆ ಮನದ ಸಕ್ಕರೆ ಕಾರ್ಖಾನೆ ಮಾಲೀಕರು ಸ್ವಲ್ಪ ಸ್ವಲ್ಪ ಏರಿಸ್ಕೊಂತ ಬರಾಕತ್ತಿದಾರ. ಎಫ್ ಆರ್ ಪಿ ಪ್ರಕಾರ ಮೂರು ಸಾವಿರದ ಎರಡು ನೂರ ಮೂವತ್ತೆಂಟು ರೂಪಾಯಿ ನಲವತ್ತೊಂದು ಮೂವತ್ತೊಂದು ನಾಲ್ಕು ಸಾವಿರದ ಒಂದು ನೂರ ಮೂವತ್ತೊಂದು ರೂಪಾಯಿ ಎಫ್ ಆರ್ ಪಿ ಇತ್ತು. ಎಂಟುನೂರ ತೊಂಬತ್ಮೂರು ಮುರಿದ ಮೂರು ಸಾವಿರದ ಎರಡು ನೂರ ಮೂವತ್ತೆಂಟು ಕೊಡ್ಬೇಕನ್ನೋ ಮನಸ್ಸು ನಮ್ಮ ಪ್ಯಾರಿ ಶುಗರ್ದವಾಗ ಇರಲಿಲ್ಲ. ಅವರು ಸುಮಾರು ಸಾವಿರದ ಐವತ್ತು ರೂಪಾಯಿ ಕಟ್ ಮಾಡಿ ಮೂರು ಸಾವಿರದ ಒಂದು ನೂರಕ್ಕಿಂತ ಒಳಗ ಕೊಡ್ಬೇಕಂತಿತ್ತು ಅವ್ರ ಮನಸ್ಸು. ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆ ಒಳಗ ನಮ್ಮ ಎಲ್ಲ ಮುಖಂಡರು ಕೂಡ ನಾವು ಭಾಗವಹಿಸಿದ್ದೀವಿ. ಅವತ್ತು ಅವ್ರು ಹೇಳಿದ್ರು, ಇಲ್ಲ ನಮಗೆ ಆ ರೇಟ್ ಪುರೋಡ್ಸಂಗಿಲ್ಲ, ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಇರ್ತಕ್ಕಂಥ ಬಂಗಾರ ಒಂದು ಲಕ್ಷ ಮೂವತ್ತು ಸಾವಿರ ಆಗೈತಿ, ನಮ್ಮ ಮಕ್ಕಳ ಶಾಲಾ ಫೀ ಐವತ್ತು ಸಾವಿರ ಇದ್ದದ್ದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆಗೈತಿ, ನನ್ನ ಮಗಳದ ಮದ್ವಿ ಮಾಡಬೇಕು, ನಮ್ಮ ಅಕ್ಕನ ಮದ್ವಿ ಮಾಡಬೇಕು, ನಮ್ಮ ಮಕ್ಕಳ ಸ್ಕೂಲ್ ಫೀ ಕಟ್ಟಬೇಕು, ನಮ್ಮ ತಂದೆ ತಾಯಿನ ದವಾಖಾನಿಗೆ ತೋರಿಸ್ಬೇಕಲ್ಲ, ಈ ಕೊಡ್ತಕ್ಕಂಥ ರೇಟ್ ಹೆಂಗ್ ಸಾಲ್ತತಿ? ಮತ್ತು ಇದ ಪರಿಸ್ಥಿತಿ ಮುಂದುವರಿತಿ ಅಂದ್ರ ಅವರು ವಿಳಂಬ ಮಾಡಿದ್ರಂದ್ರ ಅವ್ರಿಗೆ ಸಕ್ರಿ ಸಕ್ರಿ ಅಷ್ಟ ಉಳಿದ ಕ್ಯಾಸ ನಮ್ಮ ವೇಟ್ ಕಳ್ಕೋತತಿ, ಕಾರ್ಖಾನೆ ಅವ್ರಿಗೆ ಲಾಭ ಆಗ್ತತ್ರಿ ದಿನ ಮುಂದುವರಿದ್ರಿಂದ. ಮತ್ತು ಇವತ್ತಿನ ದಿವಸ ಅಲ್ಲಿ ಏನು ಗುರ್ಲಾಪುರದೊಳಗೆ ಏನು ಹೋರಾಟ ನಡ್ದತ್ತಲ್ಲ, ತಾವು ಯಾರು ಕೂಡ ಆ ಮುಖಂಡರ ಮ್ಯಾಗ ಸಂಶಯ ಪಡುವಂತ ಅವಶ್ಯಕತೆ ಇಲ್ಲ. ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು, ಎನ್ ಡಿ ಸುಂದರೇಶ್ ಅವರು, ರಮೇಶ್ ಗಡ್ದನ್ ಅವರವರು, ಬಸವರಾಜ್ ಮಳಲಿ ಅವರು, ನಮ್ಮ ಏನು ಮುಖಂಡರಿದ್ರಲ್ಲ ಆ ಮುಖಂಡರನ್ನ ಇವತ್ತು ಅವ್ರ ರೂಪದೊಳಗೆ ನಾವು ಕಾಣ್ಲಿಕ್ಕತ್ತಿದ್ದೀವಿ. ಶಶಿಕಾಂತ್ ಗುರುಗಳು ಬಾಲ ಸನ್ಯಾಸಿ ಅವ್ರು, ನಮ್ಕಿ ಚಿಕ್ಕವರು ಅದಾರ್ರಿ, ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದಾರ. ಅವ್ರು ಹೇಳ್ತಾ ಇದ್ದಾರ, ನನಗೆ ತ್ರಾಸ ಐತಂದ್ರ ನನ್ನ ಜೋಳಿಗೆ ಹಾಕಿ ಅವರು ತಂದ ಈ ವೇದಿಕೆ ನಡೆಸ್ತೀನಿ ನಾನು, ಆದ್ರೆ ಯಾವ ಮಗಂದು ನಮಗ ಮುಲಾಜಿಲ್ಲ. ಇವತ್ತಿನ ದಿವಸ ಅಲ್ಲೇ ಎಲ್ಲಾ ಶ್ರೀಗಳು ಕೂಡ ಬಂದಿದಾರ, ಅವ್ರ ಇವ್ರಲ್ಲ, ಎಲ್ಲಾ ಮಹಾತ್ಮರು ಬಂದ ಏನಿಲ್ಲ, ನಾಳೆ ದಿವಸ ಗುರ್ಲಾಪುರದೊಳಗೆ ಏನ್ ಜನ ಬರ್ತಾರ ಅವ್ರದ್ದು ಒಟ್ಟಿಗೆ ನಾನಾ ನಾಷ್ಟ ನನ್ನ ಮಠದೊಳಗೆ ಮಾಡ್ಕೊಂಬಂದು ಕೊಡ್ತೀನಿ ಅಂತ ಹೇಳಿದ್ರಿ ಅವ್ರು. ಅಲ್ಲಿ ಎಷ್ಟು ಜನ ಕುಡಿದ್ರಂದ್ರ ಆ ಹೋರಾಟಕ್ಕೆ ನಾವು ಹೋಗ್ಲಿಲ್ಲ ಅಂದ್ರೆ ನಾವ ಜೀವನದಾಗ ಪಾಪಿಗೇಡಿಗೊಳ್ರಿ. ಕಬ್ಬು ಬೆಳೆಗಾರರದ ಜಾತ್ರೆನ ನಡ್ದತ್ತೆ ಅಲ್ಲಿ, ಎಷ್ಟು ಜನ ಸೇರಿದಾರಂದ್ರ ಅದನ್ನ ಅಂಕಿ ಸಂಖ್ಯೆ ಲೆಕ್ಕಿಲ್ಲ.
ಆದ್ರೆ ಒಂದ್ ಏನಾಗೈತಿ, ಯಾರೂ ಕಾರ್ಖಾನೆ ಅದಾವಲ್ಲ ಅವ್ರ ಕೈಯಾಗ ಅಧಿಕಾರ ಐತಿ, ಅಲ್ಲಿ ನಮಗೆ ತೊಂದರೆ ಆಗೈತಿ. ಈಗ ಡಿ ಸಿ ಅವ್ರ ಮಾತನ್ನು ಕೂಡ ಅವ್ರು ಕೇಳಲ್ಲಂಗ ಆಗಿದಾರ. ಯಾಕಾಗಿದಾರ ಅಂದ್ರ ಬೇಕಾದವರು ತಗೋರಿ ನೀವು, ಸತೀಶಣ್ಣ ಜಾರಕಿಹೊಳಿ ಅವ್ರ ಒಡೆತನದೊಳಗ ಕಾರ್ಖಾನೆ ಐತಿ, ಅವ್ರ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ, ನಮಗ್ ಕೊಡುದ್ರಾಗ ಐವತ್ತು ಕಡಿಮೆ ಕೊಡ್ಲ್ರಿ. ಅವ್ರು ಘೋಷಣೆ ಮಾಡಿದ್ರಂದ್ರ ಅವ್ರ ಹಿಂದಿಂದ ಇವ್ರು ಒಟ್ಟರು ಬೆನ್ನ ಹತ್ತಾರ, ಅವರು ಇಲ್ರಿ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕಾರಿ, ಆಕಿ ಒಂದ್ರೊಳಗ ಕೋಆಪರೇಟಿವ್ ಒಳಗ ಅಧಿಕಾರಕ್ಕೆ ಬಂದರು. ಹರ್ಷ ಶುಗರ್ ಅವ್ರದ ಒಂದೈತಿ. ನಾ ಇಲ್ಲೇನೋ ಮಾಡ್ತಾನಂತೇಳಿ ಏನೋ ಮಾಡಕ್ ಹೋಗಿ ಮತ್ತೊಂದು ಕಾರ್ಖಾನೆ ಕಟ್ಟಾಕತ್ತಾಳ ಅಲ್ಲಿ. ಮೂರು ಎರಡು ಈ ಸದ್ಯಕ್ಕೆ ಚಾಲ್ತಿ ಒಳಗದಾವ. ಅವರು ಕೂಡ ಹೇಳ್ಬೇಕಲ್ಲ, ಅವರು ರಾಜ್ಯ ಸರ್ಕಾರದ ಪ್ರಮುಖ ಒಬ್ಬರು ಸಚಿವರು, ಅವ್ರು ಹೋದರು. ಕೋರೆ ಅವ್ರು, ಅವರು ಕೂಡ ಇಲ್ಲ. ನಾವು ಅಲ್ಲಿ ಕಾರ್ಖಾನೆ ಚಾಲೂ ಮಾಡಿದ್ದನ್ನು ಬಂದ್ ಮಾಡಿಸ್ಲಿಕ್ಕೆ ಹೋದ್ರ ನಮಗ ದಬಾನ್ಕಿ ಮಾಡ್ಲಿಕ್ಕೆ ಬಂದ್ರಿ ಅವ್ರು. ಅಲ್ಲಿ ಮುಗೀತಿ. ಎಲ್ಲಿ ನಾವು ಹೋಗ್ತೀವಲ್ರಿ, ಸುಮಾರು ಮೂವತ್ತು ಕಾರ್ಖಾನೆಗಳು ನಮ್ಮ ಜಿಲ್ಲೆ ಒಳಗದಾವ. ರಾಜ್ಯದೊಳಗೆ ಎಪ್ಪತ್ತೈದು ಕಾರ್ಖಾನೆಗಳಿದ್ರ ನಮ್ಮ ಜಿಲ್ಲೆ ಒಳಗ ಮೂವತ್ತು ಅದಾವ. ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ಕಿತ್ತರ ಹೆಚ್ಚ ಈ ಕಬ್ಬು ಬೆಳೆಗಾರರ ತೆರಿಗೆಯಿಂದ ಹಣ ಹೋಗ್ತೈತಿ. ಅದನ್ನೆಲ್ಲ ವಿವರಿಸಿ ಹೇಳಲಿಕ್ಕೆ ಅಧಿಕೃತ ಡಾಕ್ಯುಮೆಂಟ್ ಸಮೇತನ ಬರ್ತಾರಿ ನಾಳೆಗೆ ನಮ್ಮ ಮುಖಂಡ್ರಿ ಇಲ್ಲಿಗೆ. ಯಾಕಂದ್ರ ನಾಳೆಗೆ ಆ ನಮ್ಮ ಎಲ್ಲ ಮುಖಂಡರ ನುರಿತ ತಜ್ಞರು ಅದಾರ ನಮ್ಮದ್ರೊಳಗೆ. ಎಸ್ ಎ ಪಿ ಸಲಹಾ ಸಮಿತಿ ಒಳಗೆ ಸದಸ್ಯರಿದ್ದವರು ಕೂಡ ನಾಳೆ ಹೋರಾಟಕ್ಕೆ ಬರ್ತಂತ ಹೇಳಿದಾರ. ಒಂದ ದಿನ ಅಲ್ಲ, ಎರಡ ದಿವಸ ಅಲ್ಲ, ಗುರ್ಲಾಪುರದೊಳಗ ಐದ್ ದಿವಸ ಮುಗಿದ ಇವತ್ತಿಗೆ ಆರನೇ ದಿವಸ. ವಿರೋಧ ಪಕ್ಷದ ನಾಯಕರು ಬಂದಿದಾರ. ನಿನ್ನೆ ದಿವಸ ನಮ್ಮ ಎಂ ಪಿ ಅವರು ಬಂದಿದಾರ, ಮೊನ್ನೆ ದಿವಸ. ಆದ್ರೆ ಕಾರ್ಖಾನೆ ಮಾಲೀಕರು ಯಾರು ಕೂಡ ಬಂದಿಲ್ಲ. ಕಾರ್ಖಾನೆ ಮಾಲೀಕರು ಅಲ್ಲಿಗೆ ಬಂದಿದ್ರ ಅಂದ್ರ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕ ಬಿಡ್ತಿತ್ತದ. ಅವ್ರು ಯಾರು ಕೂಡ ಬಂದಿಲ್ಲ. ನನಗೆ ಒಂದ ನನ್ನ ಅನಿಸಿಕೆ ಏನ್ ಅನ್ಸಾಕತ್ತಂದ್ರ, ಹೊಳ್ಳಿ ಎಲೆಕ್ಷನ್ ಬಂತಂದ್ರ ಫ್ಯಾಕ್ಟ್ರಿ ಇದ್ದವ್ರಿಗೆ ಓಟ್ ಹಾಕ್ಬಾರ್ದ್ರಿ ನಾವು. ಯಾಕಂದ್ರ ಮಹಾರಾಷ್ಟ್ರದೊಳಗ ಮೂರ್ ಸಾವಿರದ ನಾಲ್ಕುನೂರ ಹತ್ತು, ನಮ್ಮ ಕರ್ನಾಟಕದ ಬಿಟ್ಟು ಎರಡ ಕಿಲೋಮೀಟರ್ ಐತಿ, ಮೂರ್ ಸಾವಿರದ ನಾಲ್ಕುನೂರ ಹತ್ತು ಕೊಟ್ಟಾನು ಆ ರೇಟ್ ಕೊಡಂತ ನಾವು ಕೇಳಾಕತ್ತೀವಿ. ರಾಜು ಶೆಟ್ಟಿ ಅವ್ರು ಹೇಳಿದ್ರ ಆ ರೇಟ್ ಅಲ್ರಿ, ಮೂರು ಸಾವಿರದ ಏಳುನೂರ ಐವತ್ತು ರೂಪಾಯಿ ಕೊಡ್ಬೇಕು.
ಇಲ್ಲ, ಮಹಾರಾಷ್ಟ್ರ ಶೇತ್ಕೇರಿ ಸಂಘಟನೆಯ ರಾಜ್ಯಾಧ್ಯಕ್ಷರು ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೇಳಿದಾರ. ಅಲ್ಲಿ ಮೂರು ಸಾವಿರದ ಆರ್ನೂರು ಘೋಷಣೆ ಮಾಡಿದಾರ, ಮೂರು ಸಾವಿರದ ಐದ್ನೂರು ಮಾಡಿದಾರ, ಮೂವತ್ನಾಲ್ಕು ಐವತ್ತು ಮಾಡಿದಾರ, ಮೂವತ್ನಾಲ್ಕು ಹತ್ತು ಮಾಡಿದಾರ. ಅವ್ರು ಹೇಳಿದ್ರು, ನೀವು ಈ ಹೋರಾಟ ಮುಂದುವರ್ಸ್ರಿ, ಇದು ಬೆಳಗಾವಿ ಜಿಲ್ಲೆ ಹೋರಾಟ ಅಟ್ಟ ಅಲ್ಲ, ಇದು ದೇಶಾದ್ಯಂತ ಹೋರಾಟ ಆಗ್ತತಿ, ಅದಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ ಅಂತೇಳಿ ಎರಡು ಬಾರಿ ಎಂ ಪಿ ರೀ. ಒನ್ ಟೈಮ್ ಅವ್ರ ಸಭೆ ಕರೆದ್ರ ಅಂದ್ರೆ ಒಂದ್ ಲಕ್ಷ ಎರಡ್ ಲಕ್ಷ ಜನ ಕೂಡ್ತಾರ್ರಿ ಅಲ್ಲಿ. ಕಾರ್ಖಾನೆ ಅವ್ರು ರೇಟ್ ಫಿಕ್ಸ್ ಮಾಡೋಲ್ರಿ ಅಲ್ಲಿ, ನಮ್ಮ ರಾಜು ಶೆಟ್ಟಿ ಸಾಹೇಬ್ರು ಫಿಕ್ಸ್ ಮಾಡ್ತಾರೆ ಅಲ್ಲಿ. ಅಂಥವ್ರ ಆದರ್ಶಗಳದಾರ ನಮ್ಮ ಜೊತೆಗೆ. ಅದಕ್ಕಾಗಿ ನಾವು ಏನ್ ಮಾಡೋನು, ನಮಗ ಈ ಹೋರಾಟ ಬಂದ್ ಮಾಡ್ಬೇಕು, ಈ ರಸ್ತೆ ಬಂದ್ ಮಾಡ್ಬೇಕು, ಈ ಕಡೆದವ್ರು ಕಿರಿಕಿರಿ ಕೊಡ್ಬೇಕು, ಇವ್ರು ಕೊಡ್ಬೇಕು, ಇವ್ರು ಕೊಡ್ಬೇಕು, ನಮ್ದು ಯಾವ್ದು ಆಸೆ ಇಲ್ಲ. ನಾವ್ ಏನ್ ಹೇಳವ್ರಂದ್ರ, ಇಲ್ಲಿ ಯಾರು ಕುಡಿದಿರಲ್ಲ ನೀವು, ನಮ್ ಸೋಮು ಅವ್ರು ಹೇಳಿದ್ರಿ ಈಗ ಅವ್ರಿಗೆ, ಯಾಕಂದ್ರ ಅವ್ರ ಲೀಡರ್ಶಿಪ್ ತಗೊಂಡ್ ಇಲ್ಲಿ ಹೋರಾಟ ಮಾಡಿದಾರ ಅಂದ್ರೆ ಇಲ್ಲಿದ್ ಏನ್ ಕಷ್ಟ ಐತೆ ಅನ್ನೋದು ಅವ್ರಿಗೆ ಗುರ್ತೈತಿ. ಇಲ್ರಿ ನೀವು ಹೇಳ್ತೀರಿ ಹೋಗ್ತೀರಿ, ನಮಗ್ ಭಾಳ ಕಷ್ಟ ಆಗ್ತತಿ ಅಂತ ಅವ್ರ ಏನಂತಾರಲ್ಲ, ಅದು ನಿಜ ಐತಿ. ಆದ್ರೆ ಒಂದ್ ಈಗ ಈಗ ಸನ್ನಿವೇಶ ಹೆಂಗೈತಿ ಅಂದ್ರ, ಸ್ವಲ್ಪ ಮುಂದುವರಿತಿ ಅಂದ್ರ ಕಾರ್ಖಾನೆ ಚಾಲೂ ಮಾಡಿಸ್ರಿ ಅಂತ ಸ್ಟ್ರೈಕ್ ಮಾಡೋದಾಕತ್ರಿ ನಾವು ಮತ್ತ. ಅದಕ್ಕಾಗಿ ಕೆಲಸ ಅದ ಹಂಗ ಆಗ್ಬಾರ್ದಂದ್ರ ಇಲ್ಲಿ ಯಾರು ಬಂದಿದಿರಲ್ಲ ಇವತ್ತ, ಇಲ್ಲಿ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರು ಅವ್ರ ಲೆವೆಲ್ದಾಗಿನವ್ರಿಗೆ ಅವ್ರು ಹೇಳ್ರಿ ಸರ್. ನಮ್ಮ ಸಂಘಟನೆ ಮುಖಂಡತ್ವದೊಳಗೆ ಯಾರು ಬಂದಿದೀವಲ್ಲ ನಮ್ಮ ಲೆವೆಲ್ದಾಗ ನಾವು ಹೇಳ್ಕೊತೀವಿ. ಇಲ್ಲಿ ಯಾರು ಬಂದಿದ್ದೀರಲ್ಲ ತಾವು ಕೂಡ ಒಬ್ಬೊಬ್ಬರಿಗೆ ಒಂದು ಹತ್ತತ್ತು ಮಂದಿನ ಕರ್ಕೊಂಬರ್ರಿ. ಒಬ್ಬೊಬ್ಬರಿಗೆ ಹತ್ತತ್ತು ಮಂದಿ ಕರ್ಕೊಂಬಂದ್ರ ಅಂದ್ರ ನಮ್ಮ ಸಂಖ್ಯೆ ನಾಳೆ ದಿವಸ ಹತ್ತು ಸಾವಿರ ಮಂದಿ ಆಗ್ತೀವಿ ನಾವು. ಹತ್ತು ಸಾವಿರ ಮಂದಿ ಯರಗಟ್ಟಿ ಸರ್ಕಲ್ನೊಳಗೆ ಕೂಡಿದಾರ ಅಂದ್ರ ಇದೊಂದು ದೊಡ್ಡ ಇತಿಹಾಸ ಆಗ್ತೈತಿ. ಯಾಕಂದ್ರ ಇದೊಂದು ಅಂತಾರಾಜ್ಯ ಹೆದ್ದಾರಿ ಇದು. ಇತ್ತ ಗೋವಾ, ಹೈದರಾಬಾದ ಈ ಕಡೆ ಎಲ್ಲ ಒಂದು ದೊಡ್ಡ ಹೈವೇ ಐತಿದು. ಪೊಲೀಸ್ ಇಲಾಖೆ ಅವ್ರಿಗೂ ಕೂಡ ನಾವು ವಿನಂತಿ ಮಾಡ್ಕೋತೀವಿ, ನಾವು ನಿಮ್ಮ ವೈರಿಗಳಲ್ಲ, ನಾವು ಕೂಡ ನಿಮ್ಮ ಅಂತಮ್ರದೀವಿ, ತಮ್ಮದು ಕೂಡ ಕಬ್ಬು ಐತಿ. ನಾವು ನಾಲ್ಕು ಮಂದಿ ಅಂತಮ್ರ ಇದ್ದಿದ್ರೊಳಗ ಒಂದಿಬ್ರು ಶಾನ್ಯಾರಿದ್ರು, ಒಂದಿಬ್ರು ನೌಕರಿ ಹೋದ್ರು, ಒಂದಿಬ್ರು ನಾವು ಮನ್ಯಾಗ ಉಳ್ದೀವಿ. ನಮ್ಮ ಅಣ್ಣಗಳ ನೌಕರಿ ಹೋಗ್ಯಾರು, ನಾವೊಂದ್ ಸ್ವಲ್ಪ ದಾಡ್ರಿದ್ದದಕ್ಕಾಗಿ ಒಕ್ಕಲ್ತನ ಮಾಡ್ಕೊಂಡ ಇದ್ದ ದನ ಕರ ನಮ್ಮ ತಂದೆ ತಾಯಿ ನೋಡ್ಕೊಂತ ನಾವು ಹೊಂಟಿದೀವಿ ಅಂತೇಳಿ ನಾವು ತಿಳ್ಕೊಂಡಿದೀವಿ. ನಮಗೇನು ಸಹಕಾರ ಕೊಡ್ಲಿಕ್ಕೆ ಸಾಧ್ಯ ಐತಲ್ಲ, ಹೆಚ್ಚುವರಿಯಾಗಿ ಇನ್ನೂ ಕೂಡ ನಮಗೆ ಸಹಕಾರ ಕೊಡ್ರಿ. ನಾವು ಡಿ ಸಿ ಅವರು, ಎಸ್ ಪಿ ಸಾಹೇಬರು ಗುರ್ಲಾಪುರಕ್ಕೆ ಬಂದ ಇನ್ನು ಒಮ್ಮೆ ಮಾತುಕತೆ ಮಾಡಿದ್ರ ಅಂದ್ರೆ ನಮ್ದು ವ್ಯವಹಾರ ಸರಿಯಾಗಿ ಬಿಡ್ತತಿ.
ನಾವು ಆ ಗುರ್ಲಾಪುರ ವೇದಿಕೆ ಒಳಗೆ ನಮ್ಮ ಮುಖಂಡರು ಹೇಳಿದಾರ, ನಾವು ಎಲ್ಲಿ ಕೂಡ ಹೋಗಂಗಿಲ್ಲ, ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಡಿ ಸಿ ಅವರು ಎಸ್ ಪಿ ಅವರು ಇಲ್ಲೇ ಬರಬೇಕು, ಈ ವೇದಿಕೆ ಮೇಲೆ ಹೇಳಬೇಕಂತೇಳಿ ಅವ್ರದ್ದು ಕೂಡ ಒತ್ತಾಯ ಐತಿ. ಕಡಿಕ ಮೂರುವರೆ ಸಾವಿರದಿಂದ ಉಪ್ರಿ ಫ್ಯಾಕ್ಟ್ರಿ ಅವ ಮೂರು ಸಾವಿರದ ನಾಲ್ಕುನೂರ ಹತ್ತು ಮಾಡ್ಯಾನು, ನೀವು ಮೂರು ಸಾವಿರದ ಎರಡ್ನೂರು ಅಂತೀರಿ, ಆ ರೇಟಾರ ಘೋಷಣೆ ಮಾಡ್ರಿ ಅಂತೇಳಿ ನಮ್ಮ ಶಶಿಕಾಂತ್ ಗುರುಗಳು, ನಮ್ಮ ಚುನಾಪಣ್ಣ, ನಮ್ಮ ಎಲ್ಲ ಮುಖಂಡರು ಕೂಡ ಹೇಳಿದಾರೆ. ಆಯಿತು, ನಾನು ಕೂಡ ಹೋಗ್ತೀನಿ, ನಿಮಗೆ ಸಿಹಿ ಸುದ್ದಿ ತೊಗೊಂಬರ್ತೀನಿ ಅಂತೇಳಿ ಡಿ ಸಿ ಅವರು ಕೂಡ ಹೇಳಿದಾರೆ. ಯಾಕಂದ್ರ ಭಾಳ ಒಳ್ಳೆಯವರು ಅದಾರ್ರಿ ಅವ್ರು, ಜಿಲ್ಲಾಧಿಕಾರಿಯವರು ಮತ್ತು ಈಗಿರ್ತಕ್ಕಂಥ ಎಸ್ ಪಿ ಸಾಹೇಬರು ಭಾಳ ಒಳ್ಳೆಯವರು ಅದಾರ, ನಮಗೆ ಸ್ಪಂದಿಸ್ತಾರ, ನಮ್ಮ ಕರೆಗೆ ಹೋಗಿ ಕೊಡ್ತಾರ, ತತ್ಕ್ಷಣ ಈ ಸಮಸ್ಯೆಗೆ ಒಂದು ಪರಿಹಾರ ಕಂಡ್ಕೋತಾರಂತೇಳಿ ಭಾಳ ಆತ್ಮವಿಶ್ವಾಸ ಐತಿ ನಮಗ. ಇವತ್ತ ರಾತ್ರಿನ ಅವರ ವೇದಿಕೆಗೆ ಬಂದ್ ಕ್ಯಾಸ್ ತಮ್ಮ ಬಿಲ್ ಘೋಷಣೆ ಮಾಡಿದ್ರಂದ್ರ ನಾವು ನಾಳೆಗೆ ಯಾರು ಇಲ್ಲಿಗೆ ಬರಂಗಿಲ್ಲ. ಒಂದು ವೇಳೆ ಅವ್ರು ಇವತ್ತಿನ ದಿವಸ ಅಲ್ಲಿಗೆ ಬರ್ಲಿಲ್ಲ ಅಂದ್ರ ಈಗ ನಮ್ಮ ಮುಖಂಡರು ಎಲ್ಲಾರು ಕೂಡಿ ಒಂದು ಡಿಸಿಷನ್ಗೆ ಬಂದಿದೀವಿ ನಾವು. ಅದನ್ನ ಏನ್ ಅನ್ನೋದು ನಮ್ಮ ಮುಖಂಡ್ರ ಹೇಳ್ತಾರ. ಅವ್ರು ಏನ್ ಹೇಳ್ತಾರಲ್ಲ ಅದಕ್ಕೆ ನಾನು ಬದ್ದಿರ್ತೀನಿ, ತಾವು ಕೂಡ ಬದ್ದಿರ್ಬೇಕು. ಒಂದು ಎಲ್ಲ ಸರ್ಕಲ್ ಬಂದ್ ಮಾಡೋದು ಬೇರೆ, ಯರಗಟ್ಟಿ ಸರ್ಕಲ್ ಬಂದ್ ಮಾಡೋದು ಬೇರೆ. ಸ್ವಲ್ಪ ಇಲ್ಲಿ ಕಷ್ಟನೂ ಕೂಡ ಇದೆ, ಆದ್ರೆ ಈ ಸರ್ಕಲ್ ನಾವು ಬಂದ್ ಮಾಡೋದ್ರಿಂದ ದೊಡ್ಡ ಮೆಸೇಜ್ ಹೋಗ್ತತ್ರಿ. ಯಾಕಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಿಗಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಹೋಗ್ತೈತಿ. ನಮಗ್ ಭಾರತ ಸರ್ಕಾರನೂ ಕೂಡ ಮೋಸ ಮಾಡೈತಿ. ನೈನ್ ಪಾಯಿಂಟ್ ಫೈವ್ ರಿಕವರಿ ಇದ್ದದ್ದನ್ನ ಹತ್ತು ಪಾಯಿಂಟ್ ಇಪ್ಪತ್ತೈದು ಮಾಡಿದಾರ್ರಿ ಗೌಡ್ರ. ಎಷ್ಟ್ರಿ? ನೈನ್ ಪಾಯಿಂಟ್ ಫೈವ್ ಇರಬೇಕಾಗಿತ್ತದ, ಮೂರು ಸಾವಿರದ ಐದ್ನೂರ ಐವತ್ತು ಪ್ಲಸ್ ಅದು ನೈನ್ ಪಾಯಿಂಟ್ ಫೈವ್ ಇತ್ತಂದ್ರ ಇವತ್ತಿನ ದಿವಸ ನಮಗೆ ನಾಲ್ಕು ಸಾವಿರ ರೇಟ್ ಸಿಗ್ತಿತ್ರಿ. ಅದು ನಮಗೆ ಸಿಗ್ಲಿಕ್ಕೆ ಕಾರಣ ಅಂದ್ರ ಈ ಕಾರ್ಖಾನೆ ಮಾಲೀಕರು, ಇವ್ರದ್ದು ದೊಡ್ಡ ಲಾಭಿ ಐತ್ರಿ ಇವ್ರದ, ಯಾರನ್ನೂ ಕೂಡ ಬಿಡಂಗಿಲ್ಲ ಅಂತ ಒತ್ತಡ ತರ್ತಾರೆ ಇವ್ರ. ಅಂತ ಒತ್ತಡ ತಂದಾದ್ರೂ ಕೂಡ ಅವ್ರದನ್ನ ಅವ್ರು ಸಾಧಿಸ್ತಾರ. ಈ ಸದ್ಯಕ್ಕೆ ಪರಿಸ್ಥಿತಿ ಒಳಗೆ ಹಂಗಿಲ್ಲ. ನಿರಂತರ ಐದನೇ ದಿವಸ ಕಾರ್ಯಕ್ರಮ ಮುಂದುವರೆದಾಗ ನಮ್ಮ ರೈತ ಒಬ್ಬ ವಿಷ ಕುಡ್ಲಿಕ್ಕೆ ಪ್ರಯತ್ನ ಮಾಡಿದ, ಆ ಬಾಟ್ಲಿಯನ್ನು ಕಸಿದುಕೊಂಡ್ರು. ಬ್ಯಾಡಪ್ಪ ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಅವನ ಆಸ್ಪತ್ರೆ ಒಳಗದಾನ. ಈ ಸಭೆ ಮೂಲಕ, ಈ ಮುಖಂಡರ ಮೂಲಕ ನಾವು ಪ್ರಾರ್ಥಿಸ್ಕೊಳ್ಳೋದೇನಂದ್ರ ಭಗವಂತನಂತೆಕ ಅವನಿಗೇನೂ ಆಗೋದು ಬೇಡ, ಅವ ಆರಾಮಾಗಿ ಆ ಕಾರ್ಯಕ್ರಮಕ್ಕೆ ಬರ್ಲಿ, ಆ ಆ ನಮ್ಮ ರೈತ ಆರಾಮಾಗಿ ಮನೆಗೆ ಬರ್ಲಿ ಅಂತೇಳಿ ನಾವು ಎಲ್ಲರೂ ಕೂಡ ಆ ಭಗವಂತನಂತೆಕ ನಾವು ಪ್ರಾರ್ಥಿಸ್ಕೊಳ್ತೀವಿ. ಅದ್ರ ಜೊತೆಗೆ ಆ, ಇನ್ನೂ ಸುಮಾರು ಜನ ಮಾತಾಡೋರು ಅದಾರ. ನಾಳೆಗೆ ಏನೈತಿ, ಪೂರ್ತಿ ದಿವಸ ಇರ್ತೈತಿ. ಎಳಿ ಎಳಿಯಾಗಿ ಎಳಿ ಎಳಿಯಾಗಿ ಏನೇನ್ ಐತಿಲ್ಲ ನಮಗೆ ಎಲ್ಲೆಲ್ಲಿ ಮೋಸ ಆಕತ್ಲ ಎಲ್ಲದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಆದ್ರೆ ನಾಳೆ ದಿವಸ ಏನೈತಿ, ಇವತ್ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ಲಿಲ್ಲ ಅಂದ್ರ ನಾವು ಮತ್ತು ಸಾಹೇಬ್ರ ಸರ್ಕಲ್ಗೆ ಬರವ್ರ. ಒಂದು ತಾವು ಸಹಕಾರ ಕೊಟ್ರೆ ಭಾಳ ಒಳ್ಳೆಯದು. ನಮ್ಮ ಮುಖಂಡರಂತೂ ಹೇಳಿಬಿಟ್ಟಿದಾರ, ನೀವು ಅಲ್ಲೇ ಕುಂಡ್ರಿ, ನಿಮ್ನ ಯಾರು ಕೂಡ ಪೊಲೀಸರು ಕಿರಿಕಿರಿ ಮಾಡಂಗಿಲ್ಲ. ಒಂದ್ ವೇಳೆ ಅವ್ರು ಕಿರಿಕಿರಿ ಮಾಡ್ತಾರಂದ್ರ ನಾವು ಎಸ್ ಪಿ ಸಾಹೇಬರಿಗೆ ಮೆಸೇಜ್ ಕೊಡ್ತೀವಿ, ನಿಮ್ಗೆ ಯಾವುದೇ ರೀತಿಯಿಂದ ಏನು ತೊಂದರೆ ಮಾಡಂಗಿಲ್ಲ ಅಂತೇಳಿ ಅವರು ಕೂಡ ಹೇಳಿದಾರ. ಮತ್ತು ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಮ್ಮವರು ಅದಾರ, ಅವ್ರು ನಮಗೆ ಹಂಗೆ ಕಿರಿಕಿರಿ ಮಾಡುದಿಲ್ಲ ಅಂತೇಳಿ ನಮಗೊಂದು ಭರವಸೆ ಐತಿ. ನಾವು ಎಷ್ಟೇ ಒತ್ತಾಯ ಮಾಡಿದರೂ ಕೂಡ ತಮ್ಮ ಇಂಟೆಲಿಜೆನ್ಸಿ ಮೂಲಕ ನಮ್ಮ ಇಲಾಖೆಯವ್ರ ಮೂಲಕ ಮಾಹಿತಿ ಹೋತಂದ್ರ ಸಿದ್ದರಾಮಯ್ಯ ಎದ್ದುಗುಳೆ ಹೆಂಡತಿ ಮಕ ನೋಡ್ತಾನಲ್ಲೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ನಮ್ಮ ಇಲಾಖೆಯವ್ರು ಅದಾರಲ್ಲ ಅವ್ರನ್ನ ಕೇಳ್ತಾ ನಾವು ಎಲ್ಲೆಲ್ಲಿ ಏನೇನ್ ನಡ್ದತ್ರಿ, ಏನ್ ಅಷ್ಟೇ ನುಂಗೈತು, ಏನ್ ಹೆಚ್ಚಾಗಕತ್ತು, ಮತ್ ನಾವ್ ಏನಾರ ಸುಮ್ ಮಕ್ಕೊಂದ್ರ ನಡೀತಿತ್ತು, ಅಥವಾ ಏನಾರ ಕಾರ್ಖಾನೆ ಮಾಲೀಕರನ್ನ ಕರೆದು ಮಾತಾಡ್ರಿ ನಡೀತಿತ್ತು ಅಂತೇಳಿ ಯಾರನ್ನೂ ಕೂಡ ಕೇಳಂಗಿಲ್ಲ ಅವ. ಇಂಟೆಲಿಜೆನ್ಸಿ ಅವ್ರನ್ನ ಕೇಳ್ತಾರ. ಆ ಇಂಟೆಲಿಜೆನ್ಸಿ ಅವ್ರು ಇನ್ನೂ ಕೂಡ ಅಟ್ ಒತ್ತು ಕೊಟ್ಟ ನಮ್ಮ ರೈತರು ಭಾಳ ಕಷ್ಟದಾಗ ಅದಾರ, ನಮ್ಮ ಕಬ್ಬು ಬೆಳೆಗಾರರು ಭಾಳ ಕಷ್ಟದಾಗ ಅದಾರ ಅಂತ ಹೇಳಿ ನಮಗ ನ್ಯಾಯ ಕೊಡಿಸುವಲ್ಲಿ ಅವರು ಕೂಡ ಕಾರಣ ಆಗ್ಬೇಕಂತ ಹೇಳಿ ನನಗೆ ಇಲ್ಲಿವರೆಗೆ ಮಾತನಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮಗೆಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇದು ನೀವು ಒದರಿ ದಿಲ್ಲೇ ತಹಸೀಲ್ದಾರ್ ಆಫೀಸ್ ಕೇಳುವಲ್ದು, ಕಾರ್ಖಾನೆ ಮಾಲೀಕರಿಗೆ ಯಾವಾಗ ಕೇಳೋದ್ರಿ ಇದು? ಯಾಕಂದ್ರ ಆಹಾರದ ನಾಷ್ಟಾದ ವ್ಯವಸ್ಥೆಯನ್ನು ಕೂಡ ಮಾಡಿದಾರ, ಭಾಳ ಚಂದಾಗಿ ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದಾರ ನಮ್ಮ ಎಲ್ಲ ಮುಖಂಡರು ಕೂಡ. ಇದನ್ನ ನೋಡಿದ್ರೆ ಭಾಳ ಸಂತೋಷ ಆಗ್ತತಿ. ಇದು ಎರಡನೇ ಗುರ್ಲಾಪುರ ಆಗ್ತತಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಹೋರಾಟಕ್ಕೆ ಜಯ ಸಿಕ್ಕೈತಿ. ಮೂರು ಸಾವಿರದ ಕಿತ್ತರ ಬ್ಯಾರಿಯವನು ಹೊರತುಪಡಿಸಿದ್ರೆ ಮೂರು ಸಾವಿರದಕ್ಕಿಂತ ಹೆಚ್ಚು ಕೊಡ್ಬೇಕನ್ನುವಂಥದ್ದು ಒಬ್ಬ ಮಾಲಕನ ಕಡೆನೂ ಇರಲಿಲ್ಲ. ಇವತ್ತ ಈ ಈ ಶಕ್ತಿಯಿಂದ ಈಗ ಎರಡ್ನೂರು ಸಿಕ್ಕತಿ, ಈಗ ಎರಡ್ನೂರು ಸಿಕ್ಕತಿ. ಇನ್ನೂ ಆಟ ತಗೊಂಡ ತತ್ಕ್ಷಣ ತಗೊಂಡ ಕೆಲಸ ತತ್ಕ್ಷಣ ಕಾರ್ಖಾನೆ ಪ್ರಾರಂಭ ಮಾಡಿ ನಮ್ಮ ಸಮಸ್ಯೆಗೆ ನಾವು ಪರಿಹಾರ ಕಂಡುಕೋನು ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಜವಾನ್, ಜೈ ಕಿಸಾನ್. ಮುಂದಿಂದಾಗಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆ, ನಮ್ಮ ಯಾದವಾಡದಿಂದ ಬಂದಿದ್ದಾರೆ. ಸ್ವಲ್ಪ ನಾ ಮಾತಾಡಿದ್ದು ಭಾಳ ನನಗೆ ಅನ್ಸ್ಲಿಕ್ಕತ್ತೈತಿ, ಸ್ವಲ್ಪ ಕಡಿಮೆ ಸಮಯದೊಳಗೆ ತಾವು ಕೂಡ ಮಾತಾಡಿದ್ರಂದ್ರೆ ಒಳ್ಳೇದಾಗ್ತತಿ. ಯಾದವಾಡದಿಂದ ಹುಗ್ಗಿ ಅವ್ರು ಬಂದಿದ್ದಾರೆ, ನಮ್ಮ ರೈತ ಮುಖಂಡರು ಬಂದಿದ್ದಾರೆ. ಅವರು ಕೂಡ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ರೀ.
ಹಲೋ, ಸಮಸ್ತ ರೈತ ಕುಲ ಕೋಟಿ ಪಾದಗಳಿಗೆ ನಮಸ್ಕರಿಸಿ, ಇವತ್ತಿನ ದಿವಸ ಇಲ್ಲಿ ನಾವು ಯಾಕೆ.